ಉಜಿರೆಯ ಹೃದಯ ಭಾಗದಲ್ಲಿರುವಂತಹ ಮಹಾವೀರ ಟೆಕ್ಸ್ಟೈಲ್ಸ್ ಅಂಡ್ ರೆಡಿಮೇಡ್ಸ್ ನಲ್ಲಿ ಆಷಾಢ ಸೇಲ್ ನಡೀತಾ ಇದೆ. ಆಟಿ ಪರ್ವದ ಗೌಜಿಯಲ್ಲಿ ನಿಮ್ಗೋಸ್ಕರ ಸೇಲ್ ಕೂಡ ಇಲ್ಲಿ ನಡೆಸಲಾಗಿದೆ. ಹುಡುಗರಿಗಾಗಿರ್ಬೋದು, ಹುಡುಗಿಯರಿಗಾಗಿರ್ಬೋದು, ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ ಯಾವ ತರಹದ ಉಡುಪುಗಳು ಬೇಕೋ ಅವೆಲ್ಲವೂ ಕೂಡ ಇಲ್ಲಿ ಡಿಸ್ಕೌಂಟ್ ಸೇಲಲ್ಲಿ ಲಭ್ಯ ಇದೆ. ಹಾಗಾಗಿ ಭಾರಿ ರಿಯಾಯಿತಿಯಲ್ಲಿ ನಮ್ಮ ಉಜಿರೆಯ ಜನರಿಗೋಸ್ಕರ ಈ ಒಂದು ರಿಯಾಯಿತಿಯನ್ನ ಇಟ್ಟಿದ್ದಾರೆ. ನಿಮ್ಗೆ ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಬನ್ನಿ. ಭಾರಿ ರಿಯಾಯಿತಿ ಸಿಗ್ತಾ ಇರೋದ್ರಿಂದ ಬಹಳಷ್ಟು ಜನ ಆಗಮಿಸ್ತಾ ಇದ್ದಾರೆ. ಈಗ ಖರೀದಿ ಮಾಡಿರೋ ಗ್ರಾಹಕರು ನಮ್ ಜೊತೆ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ತುಂಬ ಖುಷಿ ಆಯಿತು. ಬೇರೆ ಬೇರೆ ಥರದ ಡ್ರೆಸ್ಗಳಿದೆ, ಯಾವುದನ್ನು ತಗೊಳ್ಳೋದು ಯಾವುದನ್ನು ಬಿಡೋದು ಅಂತ ಗೊತ್ತಾಗ್ತಿಲ್ಲ. ನಾವು ಇವತ್ತು ಪರ್ಚೇಸ್ ಮಾಡಿದ್ದೇವೆ ತುಂಬ ಡ್ರೆಸ್ಗಳನ್ನು.
ಈಗ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಯಾವ ಯಾವ ಟೈಪಿನ ಡ್ರೆಸ್ ಎಲ್ಲ ನೀವು ನೋಡಿದ್ರಿ, ನಿಮ್ಗೆ ಬೇಕಾಗಿರುವಂತ ಡಿಸೈನ್ಸ್ ಎಲ್ಲ ಇಲ್ಲಿ ಸಿಗ್ತಾ ನಿಮ್ಗೆ?
ಹೌದು, ನಮಗೆ ಏನು ಬೇಕು ಡಿಸೈನ್ಸ್ ಎಲ್ಲ ಅದೆಲ್ಲ ಇರ್ತದೆ. ಬೇರೆ ಬೇರೆ ಥರದ್ದೆಲ್ಲ ಇರ್ತದೆ. ಸೀರೆ ಆಗಿರ್ಬೋದು, ಹಾಗೆ ಮನೆಯಲ್ಲಿ ಹಾಕುವ ಡ್ರೆಸ್ ಆಗಿರ್ಬೋದು, ಎಲ್ಲ ಸಿಗ್ತದೆ.
ಹಾಗಾಗಿ ತುಂಬಾ ಖುಷಿ ಆಯ್ತು. ಈಗ ಆಟಿಲಿ ತುಂಬಾ ಜನ ಪರ್ಚೇಸ್ ಮಾಡೋದಕ್ಕೆ ಹೋಗೋದಿಲ್ಲ, ಆದ್ರೆ ಇಲ್ಲಿ ತುಂಬಾ ಜನ ಪರ್ಚೇಸ್ ಮಾಡೋದಕ್ಕೆ ಬರ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಈಗ ಆಟಿಯಲ್ಲಿ ಪರ್ಚೇಸ್ ಮಾಡಲಿಕ್ಕೆ ತುಂಬ ಜನ ಬಂದಿದ್ದಾರೆ. ಹಾಗೆ ಈ ಡಿಸ್ಕೌಂಟ್ ಇರೋದ್ರಿಂದ ಇಲ್ಲಿ ತುಂಬ ಜನ ಸೇರಿದ್ದಾರೆ, ಖುಷಿ ಆಗ್ತದೆ. ಇಲ್ಲಿ ಬೇರೆ ಬೇರೆ ಥರ ಡ್ರೆಸ್, ಸಾರೀಸ್ ಎಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ.
ಇವಾಗ ವಿಶೇಷತೆ ಏನು ಅಂತ ಹೇಳಿದ್ರೆ, ಮಹಾವೀರ ಟೆಕ್ಸ್ಟೈಲ್ಸ್ ಅಂಡ್ ರೆಡಿಮೇಡ್ಸ್ಗೆ ಪುಟಾಣಿ ಮಗು ಡಿಸ್ಕೌಂಟ್ ಇದೆ ಅಂತ ಪರ್ಚೇಸ್ ಮಾಡಕ್ಕೆ ಬಂದಿದ್ದಾರೆ. ಇವತ್ತು ನೀವು ಏನ್ ತಗೋಬೇಕು ಅಂತಿದ್ದೀರಾ? ನಿಮ್ಗೆ ಯಾವ ಬಟ್ಟೆ ಇಷ್ಟ?
ಇದೆ.
ಈ ತರ ಬಟ್ಟೆ ತಗೊಳ್ತೀರಾ? ಇದಿಲ್ ಸಿಗುತ್ತಂತ? ಯಾರ ಜೊತೆ ಬಂದಿದ್ದೀರಾ ನೀವು?
ಅಮ್ಮನ ಜೊತೆ, ಪಪ್ಪನ ಜೊತೆ.
ಪಪ್ಪನ್ ಜೊತೆನಾ? ಎಷ್ಟು ಬಟ್ಟೆ ಕೊಡಿಸ್ತಾರಂತೆ ನಿಮಗೆ?
ಇಷ್ಟೇ.
ಎಷ್ಟು ಬಟ್ಟೆ? ಅಷ್ಟು ಬೇಕಾ ನಿಮ್ಗೆ ಬಟ್ಟೆ? ನಿಮ್ಗೆ ಇಷ್ಟದ ಬಟ್ಟೆ ಯಾವುದು? ಯಾವುದು? ಇದೆ ಪಿಂಕ್ ಕಲರು. ಮತ್ತೆ ಹಾತಿ ಅಂದ್ರೆ ಮ- ಆನೆ ಇರೋದು ಇಷ್ಟನಾ ನಿಮ್ಗೆ? ಹಾ, ಇವಾಗ ನೀವೇನೆಲ್ಲ ತಗೊಳ್ತೀರಾ?
ಹ್ಞೂ.
ಹಾ, ಅಪ್ಪ ಅಮ್ಮನ ಜೊತೆ ಏನ್ ಹೇಳ್ತೀರಾ? ಇಲ್ಲಿ ಚೆನ್ನಾಗಿರೋ ಬಟ್ಟೆ ಇದೆ ಅಂತ ಹೇಳ್ತೀರಾ? ಹೆಂಗೆ ಹೇಳಿ ನಂಗೆ ಹೇಳಿ, ಇಲ್ಲಿಗೆ ಬನ್ನಿ ಅಂತ ಹೇಳಿ ಎಲ್ರಿಗೂ ಹೇಳಿ. ಮಹಾವೀರ
ಅಮ್ಮನಿಗೆ ಎಲ್ಲರೂ ಬನ್ನಿ ಇಲ್ಲಿಗೆ, ತುಂಬ ಪರ್ಚೇಸ್ ಮಾಡಿ ತಗೊಂಡೋಗಿ ಮನೆಗೆ.
ಪುಟಾಣಿಗಳೇ ಬರ್ತಾ ಇದ್ದೀರಪ್ಪ. ಪುಟಾಣಿಗಳು ಪರ್ಚೇಸ್ ಮಾಡೋದಕ್ಕೆ ಭಾರಿ ಕಾತರರಾಗಿದ್ದಾರೆ ಅಂತ ಅನ್ಸುತ್ತೆ. ಈಗ ಇನ್ನೊಬ್ರು ಪುಟಾಣಿ ನಮ್ ಜೊತೆ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಏನ್ ಪರ್ಚೇಸ್ ಮಾಡಕ್ ಬಂದ್ರಿ ನೀವು?
ಡ್ರೆಸ್,
ಯಾವ ಡ್ರೆಸ್ ಇಷ್ಟ?
Pant shirt.
Pant shirt. ನೀವೇ ಹೇಳಿದ್ರೆ ನಾವು ಹೋಗೋಣ ಮಹಾವೀರಗೆ ಅಂತ, ಅಥವಾ ಅಮ್ಮ ಅಪ್ಪ ಕರ್ಕೊಂಡ್ ಬಂದ್ರ?
ನಾವೇ ಹೇಳಿದ್ದು.
ನೀವೇ ಹೇಳಿದ್ರ? ನಿಮ್ಗೆ ಹೇಗ್ ಗೊತ್ತಾಯ್ತು ಇಲ್ಲಿ ಡಿಸ್ಕೌಂಟ್ ನಡೀತಿದೆ ಅಂತ?
ಅಲ್ಲಿ ಪಕ್ಕದ ಮನೆಯವ್ರು ಹೋಗಿದ್ರಲ್ಲ, ಅವ್ರು ಹೇಳಿದ್ರು ಅಮ್ಮಂಗೆ, ಆಗ ನಾನು ಕೇಳಿಸ್ಕೊಂಡೆ.
ಹಾ, ನಿಮ್ ಕೇಳಿಸ್ಕೊಂಡ್ರಿ, ನಾವು ಹೋಗೋಣಮ್ಮ ಚೆನ್ನಾಗಿರೋ ಬಟ್ಟೆ ತಗೊಳ್ಳೋಣ ಅಂತ ಹೇಳಿದ್ರಾ? ಜಿ, ಹಂಗಾದ್ರೆ ಇವಾಗ ತುಂಬಾ ಶಾಪಿಂಗ್ ಮಾಡ್ಬೇಕು ಅಂತಿದ್ದೀರಾ ನೀವು?
ಹಾಂ, ನಾನೇ.
ಏನೆಲ್ಲ ತಗೋತೀರಾ? ಜೀನ್ಸು, ಟೀ ಶರ್ಟು, ಮತ್ತೆ ಎಲ್ಲಾನು ತಗೊಳ್ತೀರಾ?
ಹಾಂ ಹಾಂ, ಎಲ್ಲ ತಂದೆ. ಹಾಂ.
ಹೈಫೈ.
Mahaveera textiles ನ ಫಸ್ಟ್ ಫ್ಲೋರ್ ಅಲ್ಲಿ ನಾವಿದ್ದೇವೆ. ತುಂಬಾನೇ ತುಂಬಾನೇ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಂತೂ ಹುಡುಗಿಯರಿಗೆ ಹಬ್ಬ ಅಂತ ಹೇಳ್ಬೋದು. ಯಾಕಂದ್ರೆ ಹುಡುಗಿಯರಿಗೆ ಎಷ್ಟು ಬಟ್ಟೆ ಇದ್ರೂ ಕೂಡ ಸಾಲಲ್ಲ. ನಾವು ದಿನಕ್ಕೆ ಒಂದು ಮೂರ್ನಾಲ್ಕು ಬಟ್ಟೆ ಕೂಡ ಚೇಂಜ್ ಮಾಡುವಂತ ಇತಿಹಾಸ ಇದೆ. ಆದ್ರೆ ಈಗ ಎಷ್ಟು ಚೆನ್ನಾಗಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಯಾರ ಜೊತೆ ಏನಾದ್ರೂ ಮಾತಾಡೋಣ. ಮೇಡಮ್, ಶಾಪಿಂಗ್ ಮಾಡ್ತಾ ಇದ್ದೀರಲ್ಲ ನೀವು, ಈಗ ಡಿಸ್ಕೌಂಟ್ ಇದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಬೋರ್ಡ್ ನಾವಿಲ್ಲಿ ಕಾಲೇಜಿಗೆ ಹೋಗ್ತೇವೆ, ಹಾಗೆ ಗೊತ್ತಾಯ್ತು.
ಹಾಗೆ ಗೊತ್ತಾಯ್ತು. ಇವಾಗ ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ, ಏನೆಲ್ಲ ಪರ್ಚೇಸ್ ಮಾಡ್ಬೇಕು ಅಂತಿದ್ದೀರಾ?
ಹಾ. ನಾನು ಟಾಪ್ ಡ್ರೆಸ್ ನೋಡುವ ಅಂತ ಬಂದದ್ದು.
ಹೌದಾ?
ಹಾ.
ಎಲ್ಲ ಆಟಿ ತಿಂಗಳಲ್ಲೇ ಪರ್ಚೇಸ್ ಮಾಡೋಣ ಅಂತ ಅನ್ಕೊಳ್ತೀರಾ ಅಥವಾ ಮುಂಚೆನೂ ಪರ್ಚೇಸ್ ಮಾಡ್ತೀರಾ?
ಮಾಡ್ತೀನಿ ನಾನು, ಹಂಗೆಂತ ಇಲ್ಲ. ಹಾ.
ಹಾ, ಅಂದ್ರೆ ಈ ಡಿಸ್ಕೌಂಟ್ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ? ಇದೆಲ್ಲ ಇಲ್ಲೆಲ್ಲ ಕಲೆಕ್ಷನ್ಸ್ ಹೇಗಿದೆ?
ಕಲೆಕ್ಷನ್ಸ್ ಚಂದ ಉಂಟು, ಚಂದ ಉಂಟು.
ತುಂಬಾ ಚೆನ್ನಾಗಿದೆ.
ಹಾ.
ಜೀನ್ಸ್ ಟಾಪ್ ಜಾಸ್ತಿ ನೋಡ್ತಾ ಇದ್ದೀರಾ, ಕುರ್ತೀಸ್ ನೋಡ್ತಾ ಇದ್ದೀರಾ, ಎಲ್ಲ ನೋಡ್ತಾ ಇದ್ದೀರಾ?
ಎಲ್ಲ ಸಹ ನೋಡ್ತಿದ್ದೇವೆ, ಎಲ್ಲ ಸಹ.
ಸೊ ನಿಮ್ಗೆ ಬೇಕಾಗಿರೋ ಎಲ್ಲ ವೆರೈಟಿ ಕೂಡ ಇಲ್ಲಿ ಸಿಗ್ತಾ ಇದೆ.
ಹಾ, ಉಂಟು.
Thank you.
ಹಾ, thank.
ನೋಡಿ, ಮಹಿಳೆಯರಿಗೆ ಹುಡುಗಿಯರಿಗೆ ಟಾಪ್ಸ್ ಬೇಕಾಗುತ್ತೆ, ಜೀನ್ಸ್ ಟಾಪ್ಸ್ ಬೇಕಾಗುತ್ತೆ. ಈಗ ಮತ್ತೊಬ್ಬರ ಜೊತೆ ಮಾತಾಡೋಣ. ಶಾಪಿಂಗ್ ಎಲ್ಲ ಮಾಡ್ತಾ ಇದ್ದೀರಾ, ಪರ್ಚೇಸ್ ಎಲ್ಲ ಮಾಡ್ತಾ ಇದ್ದೀರಾ, ಡಿಸೈನ್ಸ್ ಎಲ್ಲ ಹೇಗಿದೆ, ವೆರೈಟೀಸ್ ಹೇಗಿದೆ?
ಚಂದ ಚಂದ ಉಂಟು.
ಹಾ,
ರೇಟ್ ಎಲ್ಲ ಅದಕ್ಕೆ ಇನ್ನು ನಾವು ಅನ್ಕೊಂಡಿದ್ದಕ್ಕಿಂತ ಕಮ್ಮಿ ಉಂಟು. ಅದಕ್ಕೆ ಇನ್ನು ಪರ್ಚೇಸ್ ಮಾಡೋಣ ಅಂತ ಅನಿಸ್ತಿದೆ.
ಅಂದ್ರೆ ನಿಮ್ಗೆ ರೇಟ್ ನೋಡಿ, ಡಿಸ್ಕೌಂಟ್, ಭಾರಿ ದರದ ಡಿಸ್ಕೌಂಟ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆಯಾ?
ಖುಷಿ ಆಗ್ತುಂಟು.
ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಕಲೆಕ್ಷನ್ಸ್ ಈಗ ನಿಮ್ಗೆ ಮಾತ್ರ ಪರ್ಚೇಸ್ ಮಾಡಕ್ ಬಂದ್ರ ಅಥವಾ ಬೇರೆ ಯಾರಿಗಾದ್ರೂ ಪರ್ಚೇಸ್?
ಅಮ್ಮನಿಗೆ, ಫ್ಯಾಮಿಲಿ ಅವರಿಗೆಲ್ಲ, ಎಲ್ರಿಗೂ ಮಾಡುವ ಅಂತ ಬಂದ.
ಎಲ್ರಿಗೂ ಕೂಡ. ಸೊ ಹಾಗಾದ್ರೆ ಎಲ್ರು ಕೂಡ ಬಂದಿದ್ದೀರಾ, ಫ್ಯಾಮಿಲಿ ಜೊತೆನೆ ಬಂದಿದ್ದೀರಾ?
ಇಲ್ಲ, ನಾವೇ ಬಂದಿದ್ದೀವಿ, ಮತ್ತೆ ಊರಿಗೆ ತಗೊಂಡು ಹೋಗುದು ಅಂತ ಅನ್ಕೊಂಡಿದ್ದೀವಿ.
ಓಕೆ, ಮತ್ತೆ ಎಲ್ರಿಗೂ ಹೇಳಿಕುಂಟಾ ಇಲ್ಲಿ ಮಹಾವೀರದಲ್ಲಿ ಡಿಸ್ಕೌಂಟ್ ನಡೀತಾ ಇದೆ ಅಂತ?
ಹಾ, ಹೇಳ್ಲಿಕ್ಕುಂಟು. ಹಾ, ಉಂಟು ಉಂಟು, ಹೇಳ್ಲಿಕ್ಕುಂಟು.
ಸೊ ಹಾಗಾದ್ರೆ ಫುಲ್ ಖುಷಿ ಇವಾಗ.
ಹಾ, ಹೌದು.
ಈಗ ಜೀನ್ಸ್ ಟಾಪ್ ಮೇಲೆಲ್ಲ ನಾರ್ಮಲ್ ಆಗಿ ರೇಟ್ ಜಾಸ್ತಿ ಇದೆಯಾ ಅಥವಾ ಇವಾಗ ತುಂಬಾ ಕಡಿಮೆ ಅನ್ಸ್ತಾ ಇದೆಯಾ ಅಥವಾ ಹೇಗೆ?
ಹಾ, ಕಡಿಮೆ ಅನಿಸ್ತುಂಟು.
ತುಂಬಾ ಅದು
ನಾರ್ಮಲ್ ನಾರ್ಮಲ್ ಆಗಿ ಶಾಪಿಂಗ್ ಮಾಡಿದ್ದಕ್ಕಿಂತ ಈಗ ಕಮ್ಮಿ ಅನಿಸ್ತುಂಟು.
ಕಮ್ಮಿ ಅನಿಸ್ತಾ ಉಂಟು. ಬಂದ್ರೆ ನಿಮ್ಮ ಬೇಕಾಗಿರುವಂತ ಡಿಸೈನ್ ಕೂಡ ಸಿಗ್ತಾ ಇದೆ, ಅದರ ಜೊತೆಗೆ ಅದು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ.
ಹಾ, ಹೌದು, ಕಮ್ಮಿ ಕೂಡ ಉಂಟು, ಹೌದು.
ಸೊ ಹಾಗಾಗಿ ನೀವು ಎಷ್ಟು ಖುಷಿ?
ತುಂಬ ಖುಷಿ ಉಂಟು, ಖುಷಿ ಉಂಟು.
ತುಂಬಾ ಖುಷಿ. ನಿಮ್ಗೆ ಡ್ರೆಸ್ ಅಂದ್ರೆ ಎಷ್ಟು ಇಷ್ಟ?
ಸ್ವಲ್ಪ ಇಷ್ಟ, ಬಟ್ ಅದು ತಗೊಳ್ಬೇಕಾದ್ರೆ ಇಷ್ಟ.
ಆದ್ರೂ ಪರ್ಚೇಸ್ ಮಾಡಕ್ ತುಂಬಾ ಇಷ್ಟ. ಹಾ ನೋಡಿ, ಅದೇ ಹೇಳಿದ್ದು, ಹುಡುಗಿರಿಗೆ ಯಾವತ್ತಿದ್ರೂ ಕೂಡ ಜಾಸ್ತಿ ಬಟ್ಟೆಗಳು ಇಷ್ಟ ಆಗುತ್ತಪ್ಪ, ಬೇರೆ ಬೇರೆ ವೆರೈಟಿಗಳು ಇಷ್ಟ ಆಗುತ್ತೆ. ಈಗ ಕುರ್ತಿ ಅಂತ ತಗೊಂಡ್ರೆ ಅದರಲ್ಲಿ ನೂರು ವೆರೈಟಿ, ಜೀನ್ಸ್ ಅಂತ ತಗೊಂಡ್ರೆ ಅದರಲ್ಲಿ ನೂರು ವೆರೈಟಿ, ಆಮೇಲೆ ನೈಟಿ ಅಂತ ತಗೊಂಡ್ರೆ ಅದರಲ್ಲಿ ನೂರು ವೆರೈಟಿ, ವೆರೈಟಿ ವೆರೈಟಿ ಆಫ್ ಬಟ್ಟೆ ಮಹಾವೀರದಲ್ಲಿ ನಿಮ್ಗೋಸ್ಕರ ಸಿಗ್ತಾ ಇದೆ. ನೀವು ಈ ಡೀಲನ್ನು ಮಿಸ್ ಮಾಡ್ಕೊಳ್ತೀರಾ? ಮಿಸ್ ಮಾಡ್ಕೊಳ್ಳೇಬೇಡ, ಬೇಗ ಬೇಗ ಬನ್ನಿ. ಈಗ ಶಾಪಿಂಗ್ ಮಾಡೋದಕ್ಕೆ ಬಂದಿರುವಂತ ಗ್ರಾಹಕರ ಒಪಿನಿಯನ್ ಅಂತ ಕೇಳಲೇಬೇಕಾಗುತ್ತೆ. ಎಷ್ಟು ಖುಷಿ ಆಗ್ತಾ ಇದೆ, ಏನೆಲ್ಲ ಶಾಪಿಂಗ್ ಮಾಡೋದಕ್ಕೆ ನೀವು ಬಂದ್ರಿ?
ನಾನು ಇಲ್ಲಿ ಪಾಪುಗೆ ಡ್ರೆಸ್ ನೋಡೋಕ್ಕೆ ಅಂತ ಬಂದಿದ್ದು, ಮತ್ತೆ ನಮಗೂ ಸಹ ಡ್ರೆಸ್ ಎಲ್ಲ ಬೇಕಿತ್ತು ಡೈಲಿ ಯೂಸಸ್ಗೆಲ್ಲ.
ಹಾ ಹಾ ಹಾ
ಚೆನ್ನಾಗಿದೆ ಎಲ್ಲ, ಕಮ್ಮಿ ರೇಟಿಗೆ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ ಎಲ್ಲ ಸಿಗ್ತಾ ಇದೆ.
ಹಾ ತಗೊಂಡ್ರಿ.
ಡ್ರೆಸ್ ಎಲ್ಲ ತಗೊಂಡ್ವಿ, ಪರ್ಚೇಸಿಂಗ್ ಮಾಡ್ತಾ ಇದ್ದೀವಿ, ಇನ್ನೂ ಸ್ವಲ್ಪ ತಗೊಳ್ಳೋದಿದೆ.
ಹಾ, ಈಗ Mahaveera Silks ಅಲ್ಲಿ ಡಿಸ್ಕೌಂಟ್ ನಡೀತಾ ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ನಮಗೆ ಹೀಗೆ ತಗೊಂಡವ್ರು ಯಾರೋ ಹೇಳಿದರು, ಹೀಗೆ ಡಿಸ್ಕೌಂಟ್ ಹಾಕಿದ್ದಾರೆ, ಚೆನ್ನಾಗಿದೆ ಡ್ರೆಸ್ಸಸ್ ಎಲ್ಲ ಅಂತೇಳಿ.
ಹಾ. ಹಾ ಹಾ
ಹಾಗೆ ಇವತ್ತು ಬಂದ್ವಿ.
ಹೌದಾ? ಈಗ ನಾರ್ಮಲ್ ಪರ್ಚೇಸ್ ಮಾಡೋದಕ್ಕೆ ನೀವು ಹೋಗ್ತೀರಲ್ಲ ಶಾಪಿಗೆ, ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಈಗ ತುಂಬಾ ದುಡ್ಡು ಉಳಿತಾಯ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ?
ಹಾಂ ಹೌದು, ಅದೇ ಕಮ್ಮಿ ರೇಟಿಗೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗ್ತಾ ಇದೆ ನಮಗೆ.
ಹೇಗೆ? ಹಾ,
ಅದೇ ಡ್ರೆಸ್ಸು ಬೇರೆ ಟೈಮಲ್ಲಿ ಅಥವಾ ಬೇರೆ ಶಾಪಲ್ಲಿ ತುಂಬ ಜಾಸ್ತಿ ರೇಟ್ ಇದೆ.
ಓಕೆ. ನಿಮಗೆ ಬೇಕಾಗಿರುವಂಥ ಬೇರೆ ಎಲ್ಲ ವೆರೈಟಿ ಸಿಗ್ತಾ? ಈಗ ಮಗುಗೆ ಬಟ್ಟೆ ತಗೋಬೇಕು ಅನ್ಕೊಂಡ್ರಿ, ನಿಮಗೆ, ನಿಮ್ಮ ಮನೆಯವರಿಗೆ ಎಲ್ಲ ವೆರೈಟಿ ಆಫ್ ಬಟ್ಟೆ ಸಿಗ್ತಾ ನಿಮಗೆ?
ಹಾಂ ಸಿಕ್ಕಿದೆ.
ಎಲ್ಲ.
ಹಾಂ, ಇನ್ನೂ ತಗೊಳ್ತಾ ಇದ್ದೀವಿ, ತಗೊಳ್ಳೋದಿದೆ, ಈಗ ಸಿಕ್ಕಿದೆ.
ಹಾ, ನಿಮ್ಗೆ ಬೇಕಾಗಿರುವಂಥ ವೆರೈಟೀಸ್ ಎಲ್ಲ ಇದೆಯಾ?
ಹಾಂ ಹಾಂ ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲ ಇದೆ. ಸೊ ಖುಷಿಯಾಗಿದೆ.
ಹಾಂ, ತುಂಬ ಖುಷಿಯಾಗಿದೆ.
Thank you.
Okay.
ಈಗ ನೀವು ಪರ್ಚೇಸ್ ಮಾಡಕ್ ಬಂದ್ರಲ್ಲ, ಏನೆಲ್ಲ ಆಲ್ರೆಡಿ ಪರ್ಚೇಸ್ ಮಾಡಿದ್ರಿ?
ಮೇಡಮ್, ನಮ್ಮ ಮಗಳಿಗೆ ಬಟ್ಟೆ ತೊಗೊಂಡಿದ್ದೀವಿ, ಫ್ರಾಕ್ಸು, ಚೂಡಿದಾರು ಈ ಥರ ಎಲ್ಲ ತೊಗೊಂಡಿದ್ದೀವಿ.
ಹಾ, ಹೌದಾ?
ಚೆನ್ನಾಗಿದೆ ಬಟ್ಟೆ.
ಈಗ ಈ ಒಂದು ಸೇಲ್ ನಡೀತಾ ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ಹೀಗೆ ನಿನ್ನೆ ಒಬ್ಬರು ಹೇಳಿದ್ರು, ನಮ್ಮ ಫ್ರೆಂಡ್ ತೊಗೊಂಡಿದ್ರು, ಈ ಮಹಾವೀರಲ್ಲಿ ಸೇಲ್ ಹಾಕಿದ್ದಾರೆ, ಬಟ್ಟೆ ಎಲ್ಲ ಚೆನ್ನಾಗಿದೆ ಅಂತೇಳಿ, ಕಡಿಮೆ ರೇಟಿಗೆ ಸಿಗ್ತಿದೆ ಅಂತೇಳಿ, ಹಾಗಾಗಿ ಬಂದಿದ್ದು.
ಹಾ ಹಾ ಇವಾಗ ಇಲ್ಲಿದ್ದೆಲ್ಲ ಕಲೆಕ್ಷನ್ಸ್ ನೋಡಿ ಆದ್ಮೇಲೆ ನೀವು ಯಾರಿಗೆಲ್ಲ ಹೇಳ್ಬೇಕು ಅಂತಿದ್ದೀರಿ? ಈಗ ನಿಮ್ಮ ಅಮ್ಮನ್ಗೆ ಹೇಳ್ಬೇಕು, ನಿಮ್ಮ ಫ್ಯಾಮಿಲಿಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹೌದು, ನಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ಹೇಳ್ಬೇಕು, ಫ್ರೆಂಡ್ಸಿಗೆಲ್ಲ ಹೇಳ್ಬೇಕು ಅಂದ್ಕೊಂಡಿದ್ದೀವಿ.
ಏನ್ ಹೇಳ್ತೀರಾ?
ಬಟ್ಟೆ ಎಲ್ಲ ಚೆನ್ನಾಗಿದೆ, ಕಡಿಮೆ ರೇಟಲ್ಲಿ ಸಿಗ್ತಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಮಕ್ಕಳಿಗೆ, ನಮಗೆ, ದೊಡ್ಡವ್ರಿಗೆ ಎಲ್ರಿಗೂ ಚೆನ್ನಾಗಿದೆ ಅಂತ ಹೇಳ್ತೀವಿ.
ಸೊ ಎಲ್ಲಿಗೆ ಬರ್ಬೇಕು ಅಂತ ಹೇಳ್ತೀರಾ?
ಇದು ಮಹಾ ಮಹಾವೀರು ಉಜಿರೆ.
ಹಾ, ಮಹಾವೀರ ಉಜಿರೆಗೆ ಬರ್ಬೇಕು ಅಂತ ಹೇಳ್ತೀರಾ ಎಲ್ರಿಗೂ.
ಹೌದು ಮೇಡಮ್.
ಮಹಾವೀರಕ್ಕೆ ದೊಡ್ಡೋರು ಬರ್ತಿದ್ದಾರೆ, ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಆದ್ರೆ ಇಲ್ಲೊಬ್ಳು ಪುಟಾಣಿ ಕೂಡ ಶಾಪಿಂಗ್ ಮಾಡೋದಕ್ಕೆ ಬರ್ತಿದ್ದಾಳೆ. ಅವಳಿಗೆ ಹೇಗ್ ಗೊತ್ತಾಯ್ತು ಅಂತಾನೆ ನಾನು ಕೇಳ್ಬೇಕು. ಯಾಕಂದ್ರೆ ಈಗ ಬಟ್ಟೆ ತಗೊಳಕ್ ಬಂದಿದ್ರಲ್ಲ ನೀವು, ಇಲ್ಲಿ ಯಾವ ಬಟ್ಟೆ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಹಾಂ, ನನಗೆ ಟಾಪ್ಸ್.
ಟಾಪ್ಸ್ ಇಷ್ಟ ಆಯ್ತಾ?
ಹಾಂ ಹಾಂ, ಒಂದು ಚೆನ್ನಾಗಿದೆ.
ಮತ್ತೆ ಫ್ರಾಕ್ಸ್ ತಕೊಂಡ್ರಾ? ಎಲ್ಲ ಡಿಸೈನ್ ಎಲ್ಲ ಹೇಗಿದೆ? ಚೆನ್ನಾಗಿದ್ಯಾ?
ಹಾಂ,
ಅಮ್ಮನ ಜೊತೆ ಎಷ್ಟು ಕೊಡಿಸ್ಬೇಕು ಅಂತ ಹೇಳಿದ್ರಿ?
ಅಮ್ಮ ನನಗೆ ಯಾವುದೆಲ್ಲ ಕೊಡಿಸ್ತಾರೆ ಅದು ತಗೊಂಡೆ.
ಅಲ್ಲ, ನಿಮ್ಮ ನಿಮ್ಮ ಫೇವ್ರೇಟ್ ಇದನ್ನು ಕೊಡ್ಸಮ್ಮ ಇದನ್ನು ಕೊಡ್ಸಮ್ಮ ಅಂತ ಕೇಳಲ್ವಾ?
ಇಲ್ಲ, ನಂಗೆ ಇಷ್ಟ ಆದರೆ ಹೇಳ್ತೀನಿ.
ಇಲ್ಲ. ಇವತ್ತು ನಾರ್ಮಲ್ ರೇಟಿಗಿಂತ ತುಂಬಾ ಕಡಿಮೆ ರೇಟಿಗೆ ಸಿಗ್ತಾ ಇದೆಯಂತೆ. ಅದಕ್ಕೆ ನೀವು ಅಮ್ಮನ ಜೊತೆ ಹೇಳ್ತೀರಾ, ಅಮ್ಮ ನಂಗೆ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆಯಲ್ಲ, ಒಂದೆರಡು ಜೊತೆ ಜಾಸ್ತಿ ಕೊಡ್ಸು ಅಂತ?
ಹಾಂ ಹಾಂ, ಅಮ್ಮ ನನಗೆ ಇಷ್ಟ ಆಗಿದ್ದು ಕೊಡಿಸ್.
ಏನ್ ಹೇಳ್ತೀರಾ? ಕೊಡ್ಸಿ ಅಂತನಾ?
ಹಾಂ
ಮತ್ತೆ ಯಾವ ಡ್ರೆಸ್ ನೋಡ್ಬೇಕು ಅಂತಿದ್ದೀರಾ? ನಿಮ್ಮ ಅಮ್ಮನ್ಗೆ ಏನಾದ್ರು ಡ್ರೆಸ್ ಕೊಡಿಸ್ಬೇಕು ಅಂತಿದ್ದೀರಾ?
ಹಾಂ, ಅಮ್ಮ ತಗೊಂಡ್ರೆ ತಗೊಳ್ತಾರೆ.
ಅಮ್ಮ ತಕೊಂಡ್ರೆ ತಗೊಳ್ತೇನೆ. ಮತ್ತೆ ಈಗ ಬೇರೆಯವರೆಲ್ಲ ಬರ್ಬೇಕಲ್ಲ ಈಗ ಇಲ್ಲಿಗೆ, ಇದು MAHAVEEra Silks ಅಲ್ವಾ, ಇಲ್ಲಿಗೆ ಬೇರೆ ಜನ ಎಲ್ಲ ಬರ್ಬೇಕಲ್ಲ, ಅವ್ರನ್ನ ನೀವು ಕೂಡ ಬನ್ನಿ ಅಂತ ಹೇಗೆ ಕರಿತೀರಾ?
ಹಾಂ ಹಾಂ ಹಾಂ, ಮಹಾವೀರಲ್ಲಿ ಮಹಾವೀರಲ್ಲಿ ಕ್ವಾಲಿಟಿ ಆಗಿರೋ ಡ್ರೆಸ್ಸು ಚೆನ್ನಾಗಿದೆ, ಬನ್ನಿ ಅಂತ ಕರಿತೀವಿ.
ಹಾ, thank you.
ಪುರುಷರಿಗೆ ಮಹಿಳೆಯರಿಗೆ ಎಲ್ರಿಗೂ ಕೂಡ ಕಲೆಕ್ಷನ್ಸ್ ಇದೆ ಇಲ್ಲಿ. ಈಗ ಪುರುಷರು ಏನೆಲ್ಲ ಪರ್ಚೇಸ್ ಮಾಡಕ್ ಬರ್ತಿದ್ದಾರೆ, ಅವರಿಗೆ ಬೇರೆ ಬೇರೆ ವೆರೈಟಿ ಇದೆಯಾ, ವಿನ್ಯಾಸಗಳಿದೆಯಾ, ಅವರಿಗೆ ಬೇಕಾಗಿರುವಂಥ ಡಿಸೈನ್ಸ್ ಲಭ್ಯ ಇದೆಯಾ, ಅಥವಾ ಈಗ ಬಂದಿರುವಂತಹ ಗ್ರಾಹಕರಿಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೂಡ ಕೇಳೋಣ. ಸರ್, ಈಗ ಪರ್ಚೇಸ್ ಮಾಡಕ್ ಬಂದ್ರಿ, ಏನೆಲ್ಲ ಪರ್ಚೇಸ್ ಮಾಡ್ಬೇಕು ಅಂತ ಬಂದ್ರಿ?
ಪ್ಯಾಂಟು, ಶರ್ಟು, ಟಿ ಶರ್ಟು ಮತ್ತು ಮಕ್ಕಳಿಗೆಲ್ಲ ಪರ್ಚೇಸ್ ಮಾಡಕ್ಕೆ ಬಂದಿದ್ವಿ.
ಹಾ, ಇಡೀ ಫ್ಯಾಮಿಲಿಗೆ ಇಲ್ಲೆಲ್ಲ ಕಲೆಕ್ಷನ್ಸ್ ಇದೆ, ಪರ್ಚೇಸ್ ಮಾಡೋಣ ಅಂತ.
ಹಾಂ ಹಾಂ ನಿನ್ನೆ ಸಹ ಬಂದಿದ್ವಿ, ಇವತ್ತು ಕೂಡ ಬಂದಿದ್ವಿ.
ಹೌದಾ, ನಿನ್ನೆ ಕೂಡ ಬಂದಿದ್ರಿ.
ಹಾಂ
ಸೊ ನಿನ್ನೆದ್ದು ಆಫರ್ ಫುಲ್ ಖುಷಿಯಾಗಿ ಇವತ್ತು ಕೂಡ ಬಂದ್ರಾ?
ಹಾಂ ಬಂದಿದ್ದೀವಿ.
ಓಕೆ, ನಿಮ್ಗೆ ಇಲ್ಲಿ ಆಫರ್ ನಡೀತಾ ಇದೆ ಅಂತ ಹೇಗೆ ಗೊತ್ತಾಯ್ತು?
ಮಾಮೂಲಿ ಬರ್ತಾ ಇರ್ತಾರೆ, ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ.
ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ ಮುಂಚೆನೆ ಇಲ್ಲಿ ಆಟ ಆಷಾಢ ಸೇಲ್ ನಡೀತಾ ಇದೆ ಅಂತ.
ಹಾಂ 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 ನಡೀತಾಯಿದೆ.
ಸೊ ನಿಮ್ಗೆ ಬೇಕಾಗಿರುವಂತ ವೆರೈಟಿ ಡಿಸೈನ್ ಎಲ್ಲ ಸಿಗ್ತಾ ಇದೆಯಾ?
ಹಾಂ, ಸಿಗ್ತದೆ ಸಿಗ್ತದೆ.
ಈಗ ತುಂಬಾ ಜನರಿಗೆ ಗೊತ್ತಿಲ್ಲ ಅಲ್ವಾ Mahaveera Silks ಅಲ್ಲಿ ಸೇಲ್ ನಡೀತಾ ಇದೆ ಅಂತ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಳ್ಬೇಕಂತಿಲ್ಲ, ಅವರು ತಿಳ್ಕೊಂಡು ಬಂದೇ ಬರ್ತಾರೆ ಒಬ್ಬರಿಲ್ಲ.
ತಿಳ್ಕೊಂಡ್ ಬಂದೇ ಬರ್ತಾರೆ.
ಹಾಂ ಹಾಂ
ಅದೇ ನಿಮ್ಮ ಕಡೆಯಿಂದ ಒಂದು ಎಲ್ರಿಗೂ ಒಂದು ಹೇಳಿ, ಬರ್ ಬನ್ನಿ ಇಲ್ಲಿ ಚೆನ್ನಾಗಿರೋ ಸೇಲ್ ಇದೆ ಅಂತ ನೀವು.
ಹಾಂ ನಮಗೂ ಗೊತ್ತಿದ್ದ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡಿಗೆ ಹೇಳೇ ಹೇಳ್ತೀವಿ, ಹಾಂ ಬರಕ್ಕೆ, ಹಾಂ ಹಾಂ ಬನ್ನಿ ಅಂತ.
ಹಾ ಹಾ, ಚೆನ್ನಾಗಿದೆ ಸೇಲ್ಸು, ಬನ್ನಿ ಅಂತ. ಗ್ರಾಹಕರಿಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳಿದ್ವಿ. ಈಗ ಇಲ್ಲಿ ಸೇಲ್ ಹೇಗ್ ನಡೀತಾ ಇದೆ, ಎಷ್ಟು ಜನ ಬರ್ತಾ ಇದ್ದಾರೆ, ಚೆನ್ನಾಗಿ ಸೇಲ್ ನಡೀತಾ ಇದೆಯಾ, ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಜನರು ಖುಷಿಯಾಗಿದ್ದಾರಾ ಅನ್ನೋದನ್ನ ಕೂಡ ನಾವು ಕೇಳ್ಬೇಕು. ಸರ್ ಹೇಳಿ, ಎಲ್ರು ಕೂಡ ಬರ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಎಲ್ಲ ಪರ್ಚೇಸ್ ತುಂಬಾ ಶಾಪಿಂಗ್ ಮಾಡ್ತಾ ಇದ್ದಾರಾ?
ಎಲ್ಲರೂ ಈಗ ಬಂದು ಪರ್ಚೇಸ್ ಎಲ್ಲ ಒಳ್ಳೆ ಒಳ್ಳೆ ಮಾಡ್ತಿದ್ದಾರೆ. ಶರ್ಟ್ ಪ್ಯಾಂಟ್ ಎಲ್ಲ, ಕಂಪನಿ ಶರ್ಟ್ ಎಲ್ಲ ಎಲ್ಲ ಒಳ್ಳೆ ಒಳ್ಳೆ ಪರ್ಚೇಸ್ ಎಲ್ಲ ಮಾಡ್ತಾಯಿದ್ದಾರೆ, ತೊಂದರೆ ಇಲ್ಲ. ಯಾಕೆಂದರೆ ಹೋದ ವರ್ಷ ಎಲ್ಲ ಬಂದವರೆಲ್ಲ ಈಗ ಪುನಃ ಬಂದು ಜಾಸ್ತಿ ಜಾಸ್ತಿ ಕೊಂಡೋಗ್ತಾ ಇದ್ದಾರೆ ಈಗ, ತೊಂದರೆ ಇಲ್ಲ.
ಹಾ ಹಾ, ಯಾಕಂದ್ರೆ ಕ್ವಾಲಿಟಿ ಆಗಿರುವಂತ ಪ್ರಾಡಕ್ಟ್ ಅನ್ನ ಕೊಡ್ತಾ ಇದ್ದೀರಾ, ಬಟ್ಟೆಗಳನ್ನ
ಹಾಂ, ಡೈರೆಕ್ಟ್ ಡೈರೆಕ್ಟ್ ಕಂಪನಿಯಿಂದಲೇ ಪರ್ಚೇಸ್ ಮಾಡಿ ಐಟಮ್ಸ್ ಎಲ್ಲ, ಹಾಗೆ ರೇಟೆಲ್ಲ ಕಡಿಮೆ ರೇಟಲ್ಲಿ ನಾವು ಸೇಲ್ ಮಾಡ್ತಿದ್ದೇವೆ.
ಸೇಲ್ ಮಾಡ್ತಿದ್ದೀರಾ.
ಹಾಂ, ಪರವಾಗಿಲ್ಲ. ಶರ್ಟ್ ಎಲ್ಲ ಫಾರ್ಮಲ್ ಶರ್ಟಲ್ಲಿ ಕಂಪನಿ ಶರ್ಟ್ ಎಲ್ಲ ಬರುತ್ತೆ.
ಹಾ,
ಕ್ಯಾಶುವಲಲ್ಲಿ ಕೂಡ ಚೀಪರ್ ಒನ್ ನೈಂಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಹಾ
ಒನ್ ನೈಂಟಿಯಿಂದ two fifty, three twenty five ಎಲ್ಲ ರೇಂಜ್ ಇದೆ ಇದು.
ಹಾ
ಮತ್ತು ಪ್ಯಾಂಟ್ ಕೂಡ ಹಾಗೆ ಲಿವಿನ್ ಕಂಪನಿ ಎಲ್ಲ ಉಂಟು, ಅಕ್ಸಂಬರ್ ಲಿವಿನ್ ಎಲ್ಲ ಕಂಪನಿ ಎಲ್ಲ ಉಂಟು.
ಹಾ
ತ್ರೀ ನೈಂಟಿ ಫೈವ್ಗೆ ಎಲ್ಲ ಉಂಟು ಕಂ ರೇಂಜ್ ಇದೆಲ್ಲ.
ಹಾ.
ಮತ್ತು ಚೀಪರ್ ಕೂಡ ಉಂಟು, ಒನ್ ನೈಂಟಿ ಫೈವಿಂದ ಟೂ ಟ್ವೆಂಟಿ ಫೈವ್ವರೆಗೆ ರೇಟ್ ಇದು ಸೇಲ್ ಮಾಡ್ತಿದ್ದೇವೆ ನಾವು ಈಗ. ಮಹಾವೀರದಲ್ಲೆಲ್ಲ ಸೇಲ್ಸ್ ಎಲ್ಲ ಒಳ್ಳೆ ನಡೀತಿದೆ, ಎಲ್ಲರೂ ಬಂದು ಸಹಕರಿಸಿ.
ಮಹಾವೀರದಲ್ಲಿ ಇಷ್ಟೆಲ್ಲ ಡಿಸ್ಕೌಂಟ್ ನಡೀತಾ ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ನೇಬರ್ ಬಂದು ಹೇಳಿದರು ನಿನ್ನೆ.
ಹಾ
ಆಲ್ರೆಡಿ ಗೊತ್ತಿತ್ತು ನನಗೆ ಟ್ವೆಂಟಿಗೆ ಸ್ಟಾರ್ಟ್ ಆಗ್ತದೆ ಅಂತ.
ಹ್ಮ್
ನಿನ್ನೆ ನನ್ನ ರಿಲೇಟಿವ್ ಮತ್ತು ನೇಬರ್ ಸಹ ಬಂದು ಹೇಳಿದರು.
ಹ್ಮ್
ಮತ್ತು ನಾನು ಹೋಗಿ ಒಮ್ಮೆ ನೋಡಿದೆ ಮಟೀರಿಯಲ್ಸ್ ಎಲ್ಲ ಹೇಗುಂಟು ಅಂತ.
ಹಾ,
ಮಟೀರಿಯಲ್ಸ್ ನೋಡುವಾಗ ನನಗೆ ಖುಷಿ ಆಯಿತು. ಹಾಗೆ ಸಡನ್ನಾಗಿ ಇವತ್ತು ನನ್ನ ಫ್ರೆಂಡನ್ನು ಕರ್ಕೊಂಡು ಇಲ್ಲಿ ಬಂದಿದ್ದೇನೆ. ಮಟೀರಿಯಲ್ ನೋಡುವಾಗ ಡಿಸ್ಕೌಂಟ್ಗಿಂತ ನಮಗೆ ತುಂಬ ಸೇವ್ ಅಂತ ಅನ್ನಿಸ್ತು.
ಓಕೆ, ಹಾ.
ಮನಿ ಸೇವ್ ಮತ್ತು materials quality is too much good.
Wow, varieties ಬಗ್ಗೆ ಏನ್ ಹೇಳ್ತೀರಿ ಇಲ್ಲಿರೋ?
ವೆರೈಟೀಸ್ ನೋಡುವಾಗ especially tops, even daily wears ಆಗ್ಬೋದು ಮತ್ತು ಫಂಕ್ಷನ್ ವೇರ್ಸ್ ವೆರೈಟಿ ಡಿಸೈನ್ಸ್ ಇದೆ.
ಹಾ ಹ್ಮ್ ಹ್ಮ್
So I like materials is too much good and we we can save money also.
ಹಾ,
So function wear, even marriage function wear Here available, so you can come and once you have to come.
ಯಾವ ರೀತಿ ಸೇಲ್ ನಡೀತಾ ಇದೆ ಹಾಗೂ ಹೇಗೆ ಎಲ್ಲ ಪರ್ಚೇಸ್ ಮಾಡಕ್ ಬರ್ತಾ ಇದ್ದಾರೆ, ಏನೇನ್ ವೆರೈಟೀಸ್ ಇದೆ?
ತುಂಬ ಚೆನ್ನಾಗಿ ನಡೀತಿದೆ. ಬೆಳಗ್ಗೆಯಿಂದ ತುಂಬ ಕಸ್ಟಮರ್ಸ್ ಎಲ್ಲ ಬರ್ತಿದ್ದಾರೆ, ಐಟಮ್ಸ್ ಎಲ್ಲ ನೋಡ್ತಿದ್ದಾರೆ, ಸ್ಯಾರೀಸ್ ಎಲ್ಲ ತುಂಬ ಪರ್ಚೇಸ್ ಮಾಡ್ತಿದ್ದಾರೆ, ಟಾಪ್ಸ್ ಎಲ್ಲ ತುಂಬ ಕಲೆಕ್ಷನ್ಸ್ ಇದೆ. ಎಲ್ಲರೂ ಬನ್ನಿ, ಎಲ್ಲ ಸಿಗ್ತಾ ಇದೆ A to Z.
A to Z.
ಹಾಂ, ಬೇಗ ಬೇಗ ಬನ್ನಿ, ಐಟಮ್ ನಿಮಗೆ ಇಷ್ಟ ಆದ್ದನ್ನು ಪರ್ಚೇಸ್ ಮಾಡಿ ಅಂತ ಹೇಳೋದು.
ಆಬ್ವಿಯಸ್ಲಿ ಎಷ್ಟು ಡಿಸ್ಕೌಂಟ್ ಸಿಕ್ಕಿದೆ ಅಂತ ಗೊತ್ತಿಲ್ಲ. ಅಂತೂ company prices, even for example one shirt of two thousand something, I got it for only five hundred something, six hundred. So ಇದೊಂದು really it's a good chance for anyone to come here and to buy at this time. ಅಂದರೆ ಆ್ಯಕ್ಚುಲಿ ನಾನು ಹೇಳೋದೇನೆಂದರೆ ಬರ್ತಾ ಇದ್ದಾರೆ, ಬರೋದಿಲ್ಲ ಅಂತ ನಾನು ಹೇಳಲ್ಲ. ಗೊತ್ತು ಅವರಿಗೆ ಮಹಾವೀರದಲ್ಲಿ ಯಾವಾಗ ಅಂದರೆ ಆಷಾಢ ಟೈಮಲ್ಲಿ ಯಾವ ರೀತಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಅಂತ, ಬಂದೇ ಬರ್ತಾರೆ.
ಹಾ ಹಾ
Because it's raining, so might be some people, they are at home, they will come definitely.
ಈಗ ಪರ್ಚೇಸ್ ಅಂತೂ ಆಯ್ತು. ಈಗ ಗ್ರಾಹಕರು ಇಷ್ಟು ಖುಷಿಯಾಗಿ ಬಂದಿದ್ದಾರೆ ಇಲ್ಲಿ, ತುಂಬಾ ಇಷ್ಟದಿಂದ ಶಾಪಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ಈ ರೀತಿಯ ಸೇವೆಯನ್ನ ನೀಡಿರುವವರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಬಹುಶಃ ಅದೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಜನ ಬರ್ತಾ ಇದ್ದಾರೆ. ಇನ್ನು ಇದೇ ರೀತಿ ಜನ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳುವಂತಹ ಭರವಸೆ ನಮಗೆ ಇದೆ. ನಮಗೆ ಈ ರೀತಿಯ ಒಂದು ಸಪೋರ್ಟ್ ಮಾಡ್ತಾ ಇರುವುದಕ್ಕೆ ಮೊಟ್ಟ ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿಯ ಅವರ ಒಂದು ಸಪೋರ್ಟ್ ನಾವು ಬಯಸ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಮದುವೆ ಸಮಾರಂಭಗಳಿಗೆ ಬೇಕಾಗಿರುವಂತಹ ಬಟ್ಟೆಗಳು ಕೂಡ ಇಲ್ಲಿ ಲಭಿಸ್ತಾ ಇದೆ. ಈಗ ಇಲ್ಲೇ ಕೆಲಸ ಮಾಡ್ತಾ ಇರೋರ ಹತ್ರ ಕೇಳೋಣ, ಅವರ ಮದುವೆ ಮುಂದಿನ ತಿಂಗಳು ನಡಿಲಿಕ್ಕಿದೆಯಂತೆ. ಈಗ ನಿಮ್ಗೆ ಬೇಕಾಗಿರುವಂತಹ ಶಾಪಿಂಗ್ ಅನ್ನ ನೀವು ಇಲ್ಲೇ ಮಾಡಿದ್ರೆ ಹೇಗೆ?
ಹಾ, ಮಾಡಿದ್ದೇನೆ.
ಮಾಡಿದೀರಾ?
ಹಾ.
ಯಾವ್ದೆಲ್ಲ ಕಲೆಕ್ಷನ್ಸ್ ಇತ್ತು ನಿಮ್ಗೆ? ಎಲ್ಲ ಬೇಕಾಗಿರೋ ಎಲ್ಲ ಕಲೆಕ್ಷನ್ಸ್ ಸಿಕ್ತಾ?
ಹ್ಮ್ ಸಾರೀಸ್, ಮಕ್ಕಳ ಡ್ರೆಸ್ ಎಲ್ಲ ಮಾಡಿದ್ದೇನೆ. ನನಗೆ ಬೇಕಾದ ಡ್ರೆಸ್ ಎಲ್ಲ.
ಎಲ್ಲ ನೋಡಿ ಎಲ್ಲ ಮಾಡಿದೀರಾ?
ಹಾ.
ಈಗ ಬೆಳಿಗ್ಗೆಯಿಂದ ಗ್ರಾಹಕರು ಬರ್ತಾನೆ ಇದ್ದಾರೆ, ನೀವಂತೂ ಸ್ವಲ್ಪನೂ ಕೂಡ ಫ್ರೀ ಆಗಿಲ್ಲ. ಈ ಫ್ರೀ ಮಧ್ಯದಲ್ಲೂ ಕೂಡ ಇಷ್ಟೆಲ್ಲ ಗ್ರಾಹಕರು ಬರ್ತಿರೋದು ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಉಂಟು.
ಹಾ, ಏನ್ ಹೇಳ್ತೀರಾ ಅವರಿಗೆಲ್ಲ?
ಹೀಗೇನೆ ಬನ್ನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೇವೆ. ಹ್ಮ್.
ಸಪೋರ್ಟ್ ಮಾಡ್ತೀರಾ ಅಂತ. ಸೊ ಈಗ ತುಂಬಾ ಜನ ಬಂದಿದೆ ಮನೇಲೆ ಕೂತಿದ್ದಾರೆ, ಅವರಿಗೆ ಏನ್ ಹೇಳ್ತೀರಾ? ಈಗ
ಮಿಸ್ ಮಾಡ್ಕೊಳ್ಬೇಡಿ, ಬನ್ನಿ, ಇನ್ನು ಕೂಡ ಫೋರ್ಟೀನ್ ಡೇಸ್ ಉಂಟು.
ಗ್ರಾಹಕರಾಯ್ತು, ಇಲ್ಲಿ ಕೆಲಸ ಮಾಡೋರ ಜೊತೆನೂ ಮಾತಾಡಿದ್ವಿ. ಆದ್ರೆ ಈಗ ಮುಖ್ಯವಾಗಿ ಮಾಲಕರ ಜೊತೆ ಮಾತಾಡ್ಬೇಕು. ಅವರಂತೂ ಇವತ್ತು ಫುಲ್ ಖುಷಿ ಆಗಿರ್ಬೋದು. ಈಗ ಅವರ ಒಪಿನಿಯನ್ ಏನು ಇದ್ರ ಬಗ್ಗೆ ಅನ್ನೋದನ್ನ ಕೇಳೋಣ.
ಹಾಂ, ತುಂಬ ಖುಷಿ ಆಗ್ತಾ ಉಂಟು ನಮಗೆ.
ಹಾ
ನಿನ್ನೆಯಿಂದ ಈಗ ಎರಡನೇ ದಿವಸ ಇವತ್ತು.
ಹಾ
ನಿನ್ನೆ ಕೂಡ ಒಳ್ಳೆ ರೆಸ್ಪಾನ್ಸ್ ಇತ್ತು, ಇವತ್ತು ಅದಕ್ಕಿಂತ ಡಬಲ್ ರೆಸ್ಪಾನ್ಸ್ ಉಂಟು. ತುಂಬ ಖುಷಿಯಾಗಿದೆ. ಇದೇ ರೀತಿ ಗ್ರಾಹಕರು ಇನ್ನೂ ಕೂಡ ಹದಿನಾಲ್ಕು ದಿವಸ ನಮ್ಮದು ಹೀಗೆ ಮುಂದುವರಿತದೆ. ಬರೋ ತಿಂಗಳು ಆಗಸ್ಟ್ ನಾಲ್ಕು ತನಕ ನಮ್ಮದು ಡಿಸ್ಕೌಂಟ್ ಸೇಲ್ ಕಂಟಿನ್ಯೂ ಉಂಟು. ಪ್ರತಿ ದಿವಸ ಕೂಡ ನಾವು ಹೊಸ ಹೊಸ ಸ್ಟಾಕ್ ಹಾಕ್ತಿದ್ದೇವೆ ನಾವು. ಯಾಕೆಂದರೆ ಒಂದು ಪ್ಯಾಕೇಜ್ ಟೈಪ್ ಮಾಡಿದ್ದೇವೆ.
ಟೋಟಲ್ ಹದಿನಾರು ದಿವಸದ್ದು ನಮ್ಮದು ಡಿಸ್ಕೌಂಟ್ ಸೇಲ್ ಉಂಟು. ಹದಿನಾರು ದಿವಸಕ್ಕೆ ಹದಿನಾರು ಟೈಪದ್ದು ಬೇರೆ ಬೇರೆ ಹಾಕ್ತಿದ್ದೇವೆ. ಈಗ ಇವತ್ತು ಬಂದ ಗ್ರಾಹಕರು ಬೇಕಾದ್ರೆ ನಾಳೆ ಬಂದು ನೋಡಿ ಅಥವಾ ಒಂದು ಫೋಟೋ ತೆಗೆದಿಡಿ, ಆ ಐಟಮೇ ನಾಳೆ ಇರಲ್ಲ, ನಾಳೆ ಐಟಮೇ ಬೇರೆ ಇರ್ತದೆ. ಹದಿನಾರು ದಿವಸಕ್ಕೆ ಹದಿನಾರು ಟೈಪದ್ದು ನಾವು ಮಾಡ್ತಿದ್ದೇವೆ. ಇದು ನಮ್ದೀಗ ಹೊಸ ಪ್ರಯೋಗ. ತಾಲೂಕಿನಲ್ಲೇ ಈ ಪ್ರಯೋಗವನ್ನು ನಾವು ಫಸ್ಟ್ ಮಾಡಿದ್ದೇವೆ. ಈ ಸರಿ ಸಕ್ಸಸ್ ಆದರೆ ನಾವು ಹೊಸ ಹೊಸ ಪ್ರಯೋಗ ಮಾಡಲಿಕ್ಕೆ ನಮಗೆ ಧೈರ್ಯ ಬರ್ತದೆ. ಗ್ರಾಹಕರು ಹೀಗೆ ಸಪೋರ್ಟ್ ಮಾಡಿದರೆ ನಾವು ಇನ್ನೂ ಮುಂದೆ ಕೂಡ ಇದರ ಬಗ್ಗೆ ತುಂಬ ಆಲೋಚನೆ ಮಾಡಿ ಇನ್ನೂ ಕೂಡ ಗ್ರಾಹಕರಿಗೆ ಯಾವ ರೀತಿ ಸ್ಪೆಷಲ್ ಐಟಮ್ ಕೊಡ್ಬೋದು ಅಂತ ನಾವು ನಾವು ಆಲೋಚನೆ ಮಾಡ್ತಿದ್ ಮಾಡ್ತೇವೆ.
ನಿಜವಾಗ್ಲೂ ತುಂಬಾ ಖುಷಿಯಾಗಿರೋದೇನು ಅಂದ್ರೆ ಪ್ರತಿದಿನ ವಿಧ ವಿಧವಾಗಿರುವಂತ ವೆರೈಟಿಗಳನ್ನ ಚೇಂಜ್ ಮಾಡ್ತಾ ಇದೀವಿ ಅಂತ. ಹಾಗಾಗಿ ಬಂದ ಗ್ರಾಹಕರು ಕೂಡ ವಾಪಸ್ ಬರಬಹುದು ಅನ್ನೋದು ನಿಮ್ಮ ಆಶಯ ಅಲ್ವಾ?
ಖಂಡಿತ. ಈ ಮಳೆ ಕೂಡ ಇಷ್ಟು ಜೋರು ಮಳೆ ಇದ್ರೂ ಕೂಡ ಗ್ರಾಹಕರು ಇಷ್ಟು ರಶ್ ಉಂಟು. ಎಲ್ಲ ಗ್ರಾಹಕರು ಕೂಡ ಇಷ್ಟು ರಶ್ ಇದ್ರೂ ಸಮಾಧಾನದಿಂದ ಇದು ಮಾಡ್ತಿದ್ದಾರೆ, ನಮ್ಮೊಟ್ಟಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಯಾರು ರಶ್ ಮಾಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇಲ್ಲ. ಅದೊಂದು ನಮಗೆ ಭಾರಿ ಖುಷಿಯ ವಿಷಯ.
Thank you sir, thank you so much. ಈಗ ಬರ್ದೇ ಇರೋರ್ಗೆ ಏನ್ ಹೇಳ್ತೀರಿ ಈಗ?
ಇನ್ನು ಬ ಬರದೇ ಇರುವವರಿಗೆ ಅದಕ್ಕೆ ಒಳ್ಳೆಯದಾಯಿತು. ಒಂದು ಲೆಕ್ಕದಲ್ಲಿ first second day third day ಎಲ್ಲ ತುಂಬ ರಶ್ ಇರ್ತದೆ. ನಿಧಾನವಾಗಿ ಬನ್ನಿ, ಹದಿನಾಲ್ಕು ದಿವಸ ಕೂಡ ಇರ್ತದೆ. ಮತ್ತು ಯಾರು ಈ ರೀತಿ ಆಲೋಚನೆ ಮಾಡಬೇಡಿ, ಫಸ್ಟ್ ಹೋಗ ಇದ್ದರೆ ಒಳ್ಳೆಯ ಸಿಗ್ ಮತ್ತೆ ಲಾಸ್ಟ್ಗೆ ಹೋಗುವಾಗ ಒಳ್ಳೆಯದು ಸಿಗದೇ ಇರ್ಬೋದು, ಮತ್ತು ಉಳ್ದವರು ಅವರು ಚಾಯ್ಸ್ ಮಾಡಿ ಉಳ್ದದ್ದು ಇರ್ಬೋದು. ಆ ರೀತಿ ಇಲ್ಲ. ನಮ್ಮಲ್ಲಿ ಪ್ರತಿ ದಿವಸ ಕೂಡ ಹೊಸ ಹೊಸ ಐಟಮ್ ಹಾಕ್ತಿದ್ದೇವೆ. ಪ್ರತಿ ದಿವಸಕ್ಕೂ ನಾವು ಒಂದು ಬೇರೆ ಬಾಕ್ಸ್ ಪ್ಯಾಕ್ ಮಾಡಿ ಇಟ್ಟಿದ್ದೇವೆ. ಆ ಡೇಟ್ ವೈಸ್ ಬರೆದಿಡ್ತೇವೆ, ಆ ಡೇಟ್ ಮಾತ್ರ ಹಾಕ್ತಿದ್ದೇವೆ. ಸಪೋರ್ಟ್ನೊಟ್ಟಿಗೆ, ಗ್ರಾಹಕರ ಸಪೋರ್ಟ್ನೊಟ್ಟಿಗೆ ನಮಗೆ ಮಾಧ್ಯಮದವರು ಕೂಡ ತುಂಬ ಸಪೋರ್ಟ್ ಮಾಡಿದರು. ನಮ್ಮ ಹತ್ತಿರದ ಯು ಪ್ಲಸ್ನವರು, ಅಲ್ಲಿಯ ಮಾಲಕರ ಹಾಗೂ ಸಿಬ್ಬಂದಿ ವರ್ಗ, ಹಾಗೆ ನಮ್ಮ ತಾಲೂಕಿನ ಪತ್ರಿಕೆ ಸುದ್ದಿ ಉದಯ, ಹಾಗೆ ಸುದ್ದಿ ಬಿಡುಗಡೆ, ಮತ್ತು ಉಳಿದ ಎಲ್ಲರೂ ಕೂಡ ಗ್ರಾಹಕರು ಕೂಡ ಒಬ್ರಿಗೆ ಒಬ್ಬರು ಈ ನಮ್ಮ ಈಗಿನ ಹೊಸ ಹೊಸ ಮಾಧ್ಯಮದ ಮೂಲಕ ವಾಟ್ಸಪ್ಪು ಮತ್ತು ಫೇಸ್ಬುಕ್ ಮೂಲಕ ಎಲ್ಲ ಶೇರ್ ಮಾಡಿದ್ದಾರೆ. ಆದ್ದರಿಂದಾಗಿ ನಮಗೆ ತುಂಬ ಕಸ್ಟಮರ್ ಬಂದರು.
ಹಾಗಾದ್ರೆ ತುಂಬಾ ಖುಷಿಯಾಗಿರುವ ಮಾಲಕರೀಗ ನೀವು.
ಖಂಡಿತ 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 ನಾವು ಈ ಸರ್ತಿ ಹೊಸ ಪ್ರಯತ್ನಕ್ಕೆ ಒಳ್ಳೆಯ ಯಶಸ್ಸು ಸಿಕ್ಕಿದೆ. Thank you.
ಈಗ ಕಂಪ್ಲೀಟ್ ಯಶಸ್ಸು ಸಿಕ್ಕರೆ ಮುಂದಿನ ವರ್ಷ ಏನಾದ್ರೂ ಹೊಸ ಘೋಷಣೆ ಇದೆಯಾ ನಿಮ್ದು?
ಅದೇ ನಾವು ಘೋಷಣೆ ಈಗಂತ ಮಾಡುವುದಿಲ್ಲ, ಯಾಕೆಂದರೆ ಈ ಸಲ ಇನ್ನೂ ಕೂಡ ಹದಿನಾಲ್ಕು ದಿವಸ ನಾವು ನೋಡ್ಕೊಳ್ಬೇಕು. ಬಟ್ ಈಗ ಎರಡು ದಿವಸದ ನೋಡುವಾಗ ಒಳ್ಳೆ ರೆಸ್ಪಾನ್ಸ್ ಉಂಟು, ಇನ್ನೂ ಹದಿನಾಲ್ಕು ದಿವಸ ಉಂಟು. ನನಗೆ ಹೋಪ್ಸ್ ಉಂಟು ಗ್ರಾಹಕರು ಇನ್ನೂ ಕೂಡ ಬರ್ಬೋದು. ಯಾಕೆಂದರೆ ಇವತ್ತು ಬಂದವರು ನಾನು ನಿನ್ನೆ ಕೂಡ ನೋಡಿದೆ, ನಿನ್ನೆ ಬಂದವರು ಇವತ್ತು ಬಂದಿದ್ದಾರೆ. ಆದ್ದರಿಂದ ನನಗೆ ಕನ್ಫರ್ಮ್ ಉಂಟು. ನಿನ್ನೆ ಈಗ ಸರಿ ಇಲ್ಲ, ಸಮಾಧಾನ ಇಲ್ಲ ಅಂತ ಇವತ್ತು ಬರ್ತಾ ಇರಲಿಲ್ಲ ಅವರು, ಇವತ್ತು ಮತ್ತೆ ಬಂದಿದ್ದಾರೆ. ಆದ್ದರಿಂದ ನನಗೆ ಡೌಟ್ ಬಂದ ಇವತ್ತು ಕೂಡ ಹೇಳಿದ್ದಾರೆ ರಶಲ್ಲಿ ತೆಗಿಲಿಕ್ಕೆ ಆಗ್ತಾ ಇಲ್ಲ, ನಾವು ನಾಳೆ ಬರ್ತೇವೆ, ಇನ್ನು ಸ್ವಲ್ಪ ಐಟಮ್ ನಾಳೆ ತೆಗಿಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಇನ್ನು ಹದಿನಾರು ದಿವಸ ಕೂಡ ಹೀಗೆ ಬರ್ತಾ ಇರಿ, ಮತ್ತೆ ಕೂಡ ಡಿಸ್ಕೌಂಟ್ಸ್ ಎಲ್ಲ ಮುಗ್ದದೆ ಮತ್ತೆ ಮತ್ತೆ ಕೂಡ ನಮ್ಗೆ ಹೀಗೆ ಸಪೋರ್ಟ್ ಮಾಡಿ.